ಗೆಳೆಯರೇ, ನೀವು ನಿಮ್ಮ ಮಕ್ಕಳಿಗೆ plastic box ನಲ್ಲಿ ಊಟ ಕಟ್ಟಿಕೊಡುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ಬಹಳಷ್ಟು ಪೇರೆಂಟ್ಸ್ ಅವರ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಖರೀದಿಸುವಾಗ ಹೆಚ್ಚಾಗಿ ಕಲರ್ ಕಲರ್ ಟಿಫಿನ್ ಬಾಕ್ಸ್ ಅನ್ನು ಖರೀದಿಸುತ್ತಾರೆ. ಆದರೆ ಅವುಗಳು ಹೆಚ್ಚಾಗಿ plastic ನಿಂದ ತಯಾರಾಗಿರುತ್ತವೆ. health ಎಕ್ಸ್ಪರ್ಟ್ಗಳ ಪ್ರಕಾರ ನಾವು ಬಿಸಿ ಬಿಸಿ ಆಹಾರ ಆ ಟಿಫಿನ್ ಬಾಕ್ಸ್ ನಲ್ಲಿ ಇಟ್ಟಾಗ ಅದರ ಹೀಟ್ನಿಂದ plastic ನಲ್ಲಿರುವ ಕೆಲವು ಕೆಮಿಕಲ್ಸ್ಗಳು ಆ ಆಹಾರದಲ್ಲಿ ಸೇರಿಕೊಳ್ಳುತ್ತವೆ. ಆಗ ನಿಮ್ಮ ಮಕ್ಕಳ ಊಟ ಅಸುರಕ್ಷಿತಗೊಳ್ಳುತ್ತದೆ. ಆದರೆ ಆ ಕಲರ್ ಕಲರ್ ಟಿಫಿನ್ ಬಾಕ್ಸ್ಗಳ ಹಿಂದಿನ ಹಾನಿಗಳನ್ನು ನಿರ್ಲಕ್ಷ್ಯ ಮಾಡಿಬಿಡುತ್ತಾರೆ. ಹೀಗಿದ್ದಲ್ಲಿ ಆ ಮಕ್ಕಳು ಆ ಟಿಫಿನ್ ಬಾಕ್ಸ್ನಲ್ಲಿರುವ ಆಹಾರ ಸೇವಿಸಿದಾಗ ಸ್ವಲ್ಪ ಸ್ವಲ್ಪವಾಗಿ ಆ ಆಹಾರ ಮಕ್ಕಳ ಹೊಟ್ಟೆಯನ್ನು ಸೇರಿಕೊಂಡು ಅವರ ಡೈಜೆಷನ್ ಹಾಳು ಮಾಡುತ್ತದೆ ಮತ್ತೆ ಇವರ ಇಮ್ಯುನಿಟಿ ಪವರ್ ವೀಕ್ ಮಾಡಿಬಿಡುತ್ತವೆ. ಇದರಿಂದಾಗಿ ಮಕ್ಕಳು ಬೇಗನೆ ಹುಷಾರು ತಪ್ಪಿಬಿಡುತ್ತವೆ. ಮತ್ತೆ ಇದರ ಬದಲಿಗೆ ನೀವು ಮಕ್ಕಳಿಗೆ ಸ್ಟೀಲ್ ಅಥವಾ ಗಾಜಿನ ಬಾಕ್ಸ್ ಖರೀದಿಸಿದರೆ ಅದು ಜಾಸ್ತಿ ಸೇಫ್ ಮತ್ತೆ ಸುರಕ್ಷಿತವಾಗಿರುತ್ತದೆ. ಸೊ ಗೆಳೆಯರೇ, ನೀವು ನಿಮ್ಮ ಮಕ್ಕಳ ಟಿಫಿನ್ ಬಾಕ್ಸ್ ಅನ್ನು ಇವತ್ತೇ ಬದಲಾಯಿಸಿ. ಹಾಗೆ ನನ್ನನ್ನು ಫಾಲೋ ಕೂಡ ಮಾಡಿಕೊಳ್ಳಿ, ಜೊತೆಗೆ ಶೇರ್ ಕೂಡ ಮಾಡಿ. ಇದರಿಂದ ಎಲ್ಲ ಪೇರೆಂಟ್ಸ್ಗಳು ಎಚ್ಚೆತ್ತುಕೊಳ್ಳಲಿ.